Hi friends, welcome to my channel. Uttara Karnataka recipe ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡುವಂಥ ಸೇವ್ ರೆಸಿಪಿ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ಒಂದು ಬೌಲ್ ಅಕ್ಕಿ ಹಿಟ್ಟು, ಇದು ಗೋಧಿ ಹಿಟ್ಟು ರೀ, ಅಜ್ವೈನು, ಪುಟಾಣಿ, ಶೇಂಗಾ, ಉಪ್ಪು, ಅರ್ಶಿನ ಪುಡಿ, ಅಚ್ಕಾರದ ಪುಡಿ ತೊಗೊಂಡು ನೋಡ್ರಿ. ಈಗ ಏನು ಮಾಡೋಣ ಅಂದ್ರೆ 2 ನಿಮಿಷ ಇವೆರಡು ಹಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿನಲ್ಲ, ಅಕ್ಕಿ ಹಿಟ್ಟು, ಚಪಾತಿ ಮಾಡುವಂಥ ಗೋಧಿ ಹಿಟ್ಟು ಎರಡು ಸೇರಿಸಿ 2 ನಿಮಿಷ ಹುರ್ಕೊಳ್ಳೋಣ. ಸ್ವಲ್ಪ ಜಸ್ಟ್ ಕಲರ್ ಚೇಂಜ್ ಆಯ್ತಂದ್ರೆ ತೆಗೆದು ಬಿಡ್ಬೇಕು. 2 ನಿಮಿಷ ಹುರ್ಕೋಬೇಕ್ರಿ. ಲೋ ಫ್ಲೇಮ್ ಉರಿ ಇಟ್ಕೋಬೇಕ್ರಿ. 2 ನಿಮಿಷ ಫ್ರೈ ಮಾಡ್ಕೋರಿ, ಹುರ್ಕೋರಿ. ಜಸ್ಟ್ ಕಲರ್ ಚೇಂಜ್ ಆದ ತಕ್ಷಣ ತೆಗೆದು ಬಿಡ್ಬೇಕು ನೋಡ್ರಿ 2 ನಿಮಿಷದಾಗ. ಉರಿ ಮಾತ್ರ ಭಾಳ ಸ್ಲೋ ಇಟ್ಕೋಬೇಕ್ರಿ ಗ್ಯಾಸಿನ. ಕೈ ಬಿಡದಾಗೆ ಕೈ ತಿರುಗಿಸ್ತಾ ಇರಬೇಕು. ಈ ಡಿಫ್ರೆಂಟ್ ಶೇವು ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ. ಇನ್ನೇನು ನಾಗರಮಾಸಿ ಹಬ್ಬ ಬಂತು, ಉಂಡಿ ಕರ್ಚಿಕಾಯಿ ಸೇವ್ ಮಾಡ್ತಿರಲ್ಲ, ಇದು ಒಂದ್ಸಲ ಟ್ರೈ ಮಾಡ್ರಿ. ಇದು ಸೇವು 1-2 ತಿಂಗಳವರೆಗೂ ಇಟ್ಟರು ಕೆಡಂಗಿಲ್ಲ ನೋಡ್ರಿ. ಬರೀ ಕಡ್ಲಿ ಹಿಟ್ಟಿಂದು ಅಕ್ಕಿ ಹಿಟ್ಟಿಂದು ಮಾಡಿರಲ್ಲ, ಇದು ಒಂದ್ಸಲ ಟ್ರೈ ಮಾಡಿರಿ. ಇದಕ್ಕೆ ನಾವು ಕಡ್ಲಿ ಉಪ್ಪು ಹಿಟ್ಟು ಯೂಸ್ ಮಾಡಲ್ಲ ನೋಡ್ರಿ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮನೆಯಲ್ಲಿ ಇರ್ತದಲ್ರಿ, ಒಂದ್ಸರಿ ಟ್ರೈ ಮಾಡಿರಿ ಪಂಚಮಿ ಹಬ್ಬಕ್ಕೆ. 2 ನಿಮಿಷ ಹುರ್ಕೋಬೇಕು. ಈಗ ನೋಡ್ರಿ 2 ನಿಮಿಷ ಹುರ್ಕೊಂಡಿವಲ್ಲ, ಈಗ ಬಂದ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡೋಣ. ಹಿಟ್ಟು ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ, ಆರ್ಲಾಕ್ ಬಿಡೋಣ. ನೋಡ್ರಿ ಹಿಟ್ಟು ಸ್ವಲ್ಪ ಸ್ವಲ್ಪ ಬಿಸಿ ಇರೋದ್ರಾಗೇನೆ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ ಸ್ವಲ್ಪ ಕಾಳು ಮೆಣಸು ಪೌಡ್ರ್ ಹಾಕ್ತೀನಿ. ಕಾಳು ಮೆಣಸು ಪೌಡ್ರ್ ಹಾಕಿದ್ದೀನಿ. ಈಗ ಏನು ಮಾಡುವ ಅಂದ್ರೆ ರೆಡ್ ಖಾರ, ರುಚಿಗೆ ತಕ್ಕಷ್ಟು ರೆಡ್ ಖಾರ ಹಾಕ್ರಿ. ಈಗ ನೋಡ್ರಿ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋಣ, ಅಡುಗೆಗೆ ಹಾಕೋ ಇಷ್ಟು ಹಾಕಿದ್ರೆ ಸಾಕ್ರಿ. ಚಾಟ್ ಮಸಾಲೆ ಬೇಕಾದ್ರೆ ಹಾಕ್ಬೋದು, ಬೇಡ ಆದ್ರೆ ಸ್ಕಿಪ್ನು ಮಾಡ್ಬೋದು. ಈಗ ನೋಡ್ರಿ ಅಜ್ವೈನ್ ಹಾಕ್ತೀನಿ, ಟೇಸ್ಟ್ ಸಖತ್ ಬರ್ತದ ನೋಡ್ರಿ. ಈಗ ನೋಡ್ರಿ ಇಷ್ಟೆಲ್ಲ ಹಾಕಿದ್ವಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ನಿಮ್ಮ ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರಿ ನೋಡ್ಬಿಟ್ಟು ಹಾಕೋಬೇಕ್ರಿ. ಇಷ್ಟು ಉಪ್ಪು ಹಾಕಿದ್ರೆ ಕರೆಕ್ಟ್ ಆಗ್ತದೆ ನೋಡ್ರಿ. ಈಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಬಿಸಿ ಬಿಸಿ ಆಗಿರುವಂಥ ಅಡುಗೆ ಎಣ್ಣೆ ಹಾಕ್ಬೇಕ್ರಿ ಇದಕ್ಕೆ.
ಈ ರೀತಿ ಎಲ್ಲ ಕಲಿಸ್ತೋರಿ ಕೈಲಿಂದ. ಆಮೇಲೆ ಏನಾರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹದಕ್ಕೆ ಕಲ್ಸ್ಕೋಬೇಕ್ರಿ. ಈಗ ನೋಡ್ರಿ, ಒಂದು ಸ್ಪೂನು ಎಣ್ಣೆ ಹಾಕೋಣ. ಒಂದು ಸ್ಪೂನ್ ಎಣ್ಣೆ ಹಾಕೋತೀವಿ. ಈಗ ನೋಡ್ರಿ, ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ್ದೀನಿ. ಈಗ ನೋಡ್ರಿ, ಕಲಸೋಣ. ಒಂಚೂರು ಜೀರಿಗೆ, ಸ್ವಲ್ಪ ಜೀರಿಗೆನೂ ಹಾಕೋಣ. ಸೇವು ಅಲ್ವಾ, ಚೆನ್ನಾಗಿ ಸ್ಮೆಲ್ಲು ಟೇಸ್ಟು ಸಖತ್ ಬರ್ತಿದೆ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ ಚಪಾತಿ ಹದಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ, ಈ ರೀತಿ ರೆಡಿ ಆಯ್ತು ನೋಡ್ರಿ ಹಿಟ್ಟು. ಈ ರೀತಿ ಕನ್ಸಿಸ್ಟೆಯಲ್ಲಿ ಇರ್ಬೇಕ್ರಿ ಚಪಾತಿ ಹದಕ್ಕೆ ನೋಡ್ರಿ ಹಿಟ್ಟಿಗೆ. ಈಗ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಎಣ್ಣೆ ಕಾಯಕ್ಕೆ ಬಿಡೋಣ. ಎಣ್ಣೆ ಕಾಯಿ ಇಡೋಣ ಈ ಪಕ್ಕದಲ್ಲಿ ಒಲೆ ಮೇಲೆ. ಈಗ ನೋಡ್ರಿ, ಈ ರೀತಿ ಚಕ್ಲಿ ಸಾಚೆ ತಗೋರಿ. ಇದಕ್ಕೆಲ್ಲ ಎಣ್ಣೆ ಹಚ್ಕೋರಿ. ಒಳಗೆಲ್ಲ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆ ಹಚ್ಕೊಂಡು ಹಿಟ್ಟು ಇವತ್ತು ಈ ರೀತಿ ಹೋಲಿದ್ದು ತಗೋರಿ ಸೇವಿಗೆ. ಇವಾಗ ಹಿಟ್ಟು ಇದ್ರೊಳಗೆ ಹಾಕೋಣ. ಇವಾಗೆಲ್ಲ ಹಿಟ್ಟು ಚೆಕ್ ಮಾಡ್ರಿ, ಉಪ್ಪು. ಈಗ ನೋಡ್ರಿ, ಎಣ್ಣೆ ಕಾಯ್ದದ, ಸೇವ್ ಬಿಡೋಣ. ಕಾಯ್ದದಿಲ್ಲ ನೋಡಮ್ರಿ, ಎಣ್ಣೆ ಕಾಯ್ದದ ಫ್ರೆಂಡ್ಸ್. ಚಕ್ಲಿ ಬಿಡೋಣ ಹಿಟ್ಟು ತಕ್ಕೊಂಡು. ಭಾಳ ಕಾಯ್ದಿತ್ತಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಕರಿಬಹುದು. ಅದಕ್ಕೆ ಸ್ವಲ್ಪ ಹಾಕಿ ಚೆಕ್ ಮಾಡಿದ್ದೀನಿ.
ಸ್ವಲ್ಪ ಜಾಸ್ತಿನೇ ಕಾಯ್ದದ, ಸ್ವಲ್ಪ ಬಿಟ್ಬಿಟ್ಟು ಕರಿಯೋಣ. ಎಣ್ಣೆ ಜಾಸ್ತಿ ಕಾಯ್ದಿತ್ತಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ಕರೀರಿ. ಅದಕ್ಕೆ ಸ್ವಲ್ಪ ಸಣ್ಣದು ಹಾಕೀನಿ ನಾನು. ಸ್ವಲ್ಪ ಎಣ್ಣೆ ಇದಾದ್ಮೇಲೆ ಹಾಕೋಣ ಇವಾಗ ಚಕ್ಲಿ ಸೇವು. ನೋಡ್ರಿ, ಎಣ್ಣೆ ಭಾಳ ಕಾಯ್ದಿತ್ತಂದ್ರೆ ಕಲರ್ ಇದಾಗ್ತದ, ಅದಕ್ಕೆ ನಾನು ತೆಗಿತೀನಿ. ಇದು ಸ್ವಲ್ಪ ಎಣ್ಣೆ ತಣ್ಣಗಾಗಿಂದ ಹಾಕೊಂಬ್ರಿ. ಈಗ ನೋಡ್ರಿ ಹಾಕಿದ್ದೀವಿ. ಈಗ ಸ್ವಲ್ಪ ಹೊತ್ತು ಬಬಲ್ಸ್ ಕಮ್ಮಾಗಣ ಟರ್ನ್ ಮಾಡೋಣ. ಈಗ ಎಣ್ಣೆ ತಣ್ಣಗಾಯ ನೋಡ್ರಿ ಸ್ವಲ್ಪ. ಇವಾಗ ಕಲರ್ ಚಂದ ಬರ್ತದೆ. ನಿಮ್ಗೆ ಇಲ್ಲಿ ಒತ್ತೋದು ಕಷ್ಟ ಆದರೆ ಅಲ್ಲಿ ಗ್ಯಾಸಿನ ಕಟ್ಟಿ ಮೇಲೆ ಒತ್ತಿಬಿಟ್ಟು ಇದ್ರೊಳಗೆ ಹಾಕಿದ್ರು ನಡಿತೈತಿ. ಕಾಯಿ ಎಣ್ಣೆಯಲ್ಲಿ ಮೇಲ್ಕಾಸ್ನಾಗೆ ಕರಿಬೇಕ್ರಿ. ನೋಡ್ರಿ ಫ್ರೆಂಡ್ಸ, ಈ ರೀತಿ ಹಾಕೋಬೇಕು ನೋಡ್ರಿ, ಮೇಲ್ಕಾಸ್ ಮಾಡ್ಬೇಕ್ರಿ. ನೋಡ್ರಿ ಎಣ್ಣೆ ಈಗ ನೋಡ್ರಿ ಬಬಲ್ಸ್ ಕಮ್ಮಿ ಆಗ್ತಿರ್ತದಲ್ಲ, ಇವಾಗ ಟರ್ನ್ ಮಾಡ್ಕೋಬೇಕು. ಈ ರೀತಿ ಟರ್ನ್ ಮಾಡ್ಕೋರಿ, ಬೇಗನೆ ಕರಿತಾವ್ರಿ ಇವು. ಎಣ್ಣೆ ಹಿಡಿಯಲ್ಲ ಏನಿಲ್ಲ. ಈಗ ನೋಡ್ರಿ ಸ್ವಲ್ಪ ಶೇಂಗಾ ಫ್ರೈ ಮಾಡ್ಕೋಣ. ಇದ್ರ ಮೇಲೆ ಹಾಕ್ಕೊಳಕ್ಕೆ ಹಸಿ ಶೇಂಗಾ, ಸೇವದ ಮೇಲೆ ಹಾಕೋಕ್ಕೆ ಶೇಂಗಾ, ಸ್ವಲ್ಪ ಪುಟಾಣಿನೂ ಹಾಕೋಣ. ಪುಟಾಣಿ ಶೇಂಗಾ ಎರಡು ಫ್ರೈ ಮಾಡ್ಕೊಂಡು ತೊಗೊಂಬಿಡೋಣ. ಬೇಕಂದ್ರೆ ನೀವು ಗೋಡಂಬಿ ಬದಾಮನ್ನು ಹಾಕೋಬೋದು, ಬೇಡ ಅಂದರೆ ಬರೀ ಶೇಂಗಾನು ಹಾಕೋಬೋದು. ನೋಡ್ರಿ ಈಗ ತೆಗೆದು ಬಿಡೋಣ, ಫ್ರೈ ಆಗ್ಯಾವ. ಈ ಥರ ಆದ್ರೆ ತೆಗೆದು ಬಿಡ್ಬೇಕು ನೋಡ್ರಿ. ಟಿಶ್ಯೂ ಪೇಪರ್ ಮೇಲೆ ಹಾಕ್ಬಿಟ್ರೆ ಎಣ್ಣೆ ಇರ್ತಾವೆ.
ಈಗ ನೋಡ್ರಿ, ಈ ರೀತಿ ರೆಡಿ ಆಗ್ಯಾವಲ್ಲ. ಇದ್ರ ಮೇಲ್ಗಡೆ ಶೇಂಗಾ ಹಾಕೋಣ. ಶೇಂಗಾ ಪುಟಾಣಿ ಫ್ರೈ ಮಾಡಿವಲ್ಲ, ಶೇಂಗಾ ಹಾಕೋಣ. ಇದ್ರ ಮೇಲ್ಗಡೆ ಕರಿಬೇವು, ಎಣ್ಣೆಯಲ್ಲಿ ಕರೆದಿರುವಂಥ ಕರಿಬೇವು ಹಾಕೋಣ. ನೋಡ್ರಿ, ರೆಡಿ ಅದು ನಮ್ಮ ಸೇವು. ಮಸ್ತ್ನಾಗೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿರುವಂಥ ಗರಿ ಗರಿಯಾದ ಸೇವು ಚೆನ್ನಾಗಿ ಮಾಡಿದೀನಿ ನೋಡ್ರಿ. ಈ ರೀತಿ ನಿಮ್ಗೆ ಒಂದು ಲೈಕ್ ಐತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಮಸ್ತ್ನಾಗೆ ಆಗ್ಯಾವ ನೋಡ್ರಿ. ಮಗ ಮಾತ್ರ ತಿಂದೇ ತಿಂದಾನ ಇಡ್ತಾನ. ಇನ್ನೊಂದು ಸರಿ ಟ್ರೈ ಮಾಡಿ ಹೇಳಪ್ಪ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಇನ್ನೂ ಅವು ಮುರಿಬೇಕ್ರಿ, ನಾನು ಮುರಿದಿಲ್ಲ, ಹಾಗೆ ಇಟ್ಟಿನಿ. ಇನ್ನೊಂದು ಸ್ವಲ್ಪ ಮಸ್ತ್ ಆಗ್ಯಾವ ನೋಡ್ರಿ. ತಿಂದೆ, ಚಂದ ಆಗ್ಯಾವ. ಹಾಂ, ಕರಮ್ ಕುರ್ಮನ್ ಆಗ್ತಾವ ನೋಡ್ರಿ. ಮಸ್ತ್ ಲೈಕ್ ಆಗ್ಯಾವ ಅವನಿಗೆ. ಇವು ಚುನ್ಮುರಿ ಜೊತೆ ಹಾಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಕೊಡ್ತಾವೆ ನೋಡ್ರಿ ಫ್ರೆಂಡ್ಸ್. ಸಾಯಂಕಾಲ ಸ್ನ್ಯಾಕ್ಸ್ ರೆಸಿಪಿ ನಾನು ಹೇಳಿಕೊಟ್ಟಿನಿ ನೋಡ್ರಿ. ಇದೇ ರೀತಿ ನೀವು ಮಾಡಿರಿ. ನಿಮಗೇನ್ರಿ ಒಂಥರ ಲೈಕ್ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ನಮ್ಮ ರೆಸಿಪಿ ಶೇರ್ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ, ನಾವು ತಿಂದು ನೋಡೋಣ. ಮಸ್ತ್ ಆಗ್ಯಾವ ನೋಡ್ರಿ. ಇನ್ನೂ ಮುರಿಬೇಕ್ರಿ, ಇವು ಮುರಿದಿಲ್ಲ, ನಾನು ಹಂಗೆ ಇಟ್ಟಿನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಈಗ ರೀ, ಮಸ್ತ್ ಆಗ್ಯಾವ ನೋಡ್ರಿ. ಹಾಕಿದ್ನಲ್ಲ ಖಾರ, ಉಪ್ಪು, ಚಾಟ್ ಮಸಾಲ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ಯಾವ ನೋಡ್ರಿ. ಇದೇ ರೀತಿ ನೀವು ಪ್ರೀತಿ ವಿಶ್ವಾಸ ತೋರಿಸ್ರಿ ನೋಡ್ರಿ. ಎಣ್ಣೆನೂ ಹಿಡ್ದಿಲ್ಲ, ಏನೂ ಹಿಡ್ದಿಲ್ಲ, ಮಸ್ತ್ ಆಗ್ಯಾವ ನೋಡ್ರಿ. ಸರಿ, ಚುನ್ಮುರಿ ಜೊತೆ ಸಂಜೆ ಮುಂದೆ ಈ ರೀತಿ ಹಾಕ್ಕೊಂಡು ತಿಂದ್ರೆ ಎಷ್ಟು ಟೇಸ್ಟ್ ಕೊಡ್ತಾವಲ್ರಿ. ಮನೆ ಒಳಗೆ ತಿನ್ಲಿಕ್ಕೆ ಏನೂ ಇರಲಿಲ್ಲ ಅಂದ್ರೆ ಈ ರೀತಿ ಸೇವ್ ಮಾಡಿ ಇಟ್ಕೋಬೇಕ್ರಿ. ಸಾಯಂಕಾಲ ಮಕ್ಕಳು ಕೇಳಿದ ತಕ್ಷಣ ಚುನ್ಮುರಿ ಜೊತೆ ಈ ರೀತಿ ಹಾಕ್ಕೊಡ್ರಿ. ಚಾಟ ಮಸ್ತ್ನಾಗೆ ಟೇಸ್ಟ್ ಮಾಡ್ತಾರೆ ನೋಡ್ರಿ. ಇದ್ರ ಮೇಲೆ ಈರುಳ್ಳಿ, ಒಂದು ಸ್ವಲ್ಪ ಶೇಂಗಾ ಪುಟಾಣಿ ಕರ್ದು ಕಿಸ್ತೆ ಹಾಕ್ಕೊಡ್ರಿ, ಮಸ್ತ್ನಾಗೆ ಟೇಸ್ಟ್ ಮಾಡ್ತಾರೆ ನೋಡ್ರಿ ಮಕ್ಕಳು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಸೇವು ಮಸ್ತ್ ಆಗ್ಯಾವ ನೋಡ್ರಿ. ಇದ್ರ ಜೊತೆ ಒಂದು ಕಡಕ್ ಚಹಾ ಮಾಡ್ಕೊಂಡು ಕುಡಿದ್ರ ಏನು ಹೇಳ್ತೀವಿ, ಇದ್ರ ಮುಂದೆ ಇದು ಬೇಡ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ನೀವು ಯಾರಿಗಾರ ಮಕ್ಕಳಿಗೆ ಮಾಡಿ ಕಳಿಸ್ತಿದ್ರಿ ಅಂದ್ರೆ ಈ ರೀತಿ ಮಾಡಿ ಕಳಿಸ್ರಿ, ಒಂದು ತಿಂಗಳ ತನಕನೂ ಕೆಡಂಗಿಲ್ಲ ನೋಡ್ರಿ. ಯಾರೆಲ್ಲ ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡ್ಬೇಕ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರ್ರಿ. ಯಾರಿಗೆಲ್ಲ ನಮ್ಮ ರೆಸಿಪಿ ಇಷ್ಟ ಆಗ್ತಾವ ಅವರು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ರೆಸಿಪಿಗಳು ನಿಮ್ಗೆ ಬಂದು ಮುಟ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ನಮ್ಮ ರೆಸಿಪಿ ನಿಮ್ಗೆ ಸಿಗ್ತಾವ್ರಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ರೆಸಿಪಿ ಶೇರ್ ಮಾಡಿರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ. ಯಾರೆಲ್ಲ ನನ್ನ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ ಫ್ರೆಂಡ್ಸ್, ಬಾಯ್.